ಯಪ್ಪ, ಅವ್ರನ್ನ ಅವ್ರ ಮನೆ ತಾವು ಇಳಿಸ್ಬಿಟ್ಟಿದ್ದೀನಿ. ಇವಾಗ ನಾನು ಬೇಗ ಹೋಗಿ ಬೆಂಗಳೂರು ಸೇರ್ಕೊಂಡ್ರೆ ಸಾಕಾಗೈತಪ್ಪ. ಇದೇನಿದು ಈ ಥರ ಸೌಂಡ್ ಎಲ್ಲ ಬರ್ತಾ ಐತೆ? ಏನಪ್ಪ ಇದು? ನನಗಂತೂ ತುಂಬ ಭಯ ಆಗ್ತಾ ಐತೆ. ದೇವ್ರೇ ಆಂಜನೇಯ ಗಣಪ, ನೀನೇ ಕಾಪಾಡ್ಬೇಕಪ್ಪ. ಅಯ್ಯೋ, ಇದೇನು ದೇವ ಥರ ಕಾಣ್ತಾ ಇದೆಯಲ್ಲ ದೇವ್ರೇ. ಹೀಗೆ ಹೆಂಗೋ ಮಾಡಿ ಮನೆ ತಲುಪಿದ ಸೀನಪ್ಪನಿಗೆ ವಿಪರೀತ ಜ್ವರ ಬರುತ್ತೆ. ಜ್ವರ ಬಂದಮೇಲೆ ಆಸ್ಪತ್ರೆಗೆ ಅಡ್ಮಿಂಟ್ ಆಗ್ತಾನೆ. ಅಡ್ಮಿಂಟ್ ಆಗಿ ಅಲ್ಲಿ ಹುಷಾರಾಗಿ ಮನೆ ಬಂದಾಗ ಅವನು ನಡೆದಿದ್ನೆಲ್ಲ ಈ ರೀತಿ ಹೇಳಿದಾನೆ ನೋಡಿ.
ಏನ್ರಿ ಏನ್ರಿ ಆಯ್ತು ನಿಮ್ಗೆ? ಹಂಗೆ ಜ್ವರ ಬಂದ್ ಬಿತ್ಕೊಂಡಲ್ಲ, ಹಾ? ಎಷ್ಟ್ ಖರ್ಚಾಯ್ತು ಅಂತ ಗೊತ್ತಾ ನಿಮ್ಗೆ? ಏನಾಗಿದ್ನ ಹೇಳ್ಬೇಕು ತಾನೇ ನನ್ನ ಹತ್ರ. ರಾತ್ರಿ ಎಲ್ಲ ಬಾಡಿಗೆಗೆ ಹೋಗು ಅಂತ ನಾನ ಹೇಳಿದ್ದೆ ನಿಮ್ಗೆ. ಯಾದ್ರ ಪುಕ್ಕಲ್ ತಂದು ಹೋಗ್ಲಿ. ಇವಾಗ ಹೆಂಗಿದ್ಯಾ ಹೇಳು, ಆರಾಮಾಗಿದ್ಯಾ?
ಹ್ಞೂ, ಆರಾಮಾಗಿದ್ದೀನಿ. ಅವ್ರನ್ನ ಪ್ಯಾಸೆಂಜರ್ನ ಅಲ್ಲಿ ಇಳಿಸ್ಬಿಟ್ಟು, ಇರು ಬೇಗ ಹೋಗೋಣ, ನೀನು ಮನೇಲಿ ಕಾಯ್ತಾ ಇರ್ತೀಯಾ ಅಂತ ಹೇಳ್ಬಿಟ್ಟು ಬಂದ್ನಾ. ಸ್ವಲ್ಪ ದೂರ ಬಂದ, ಅದು ಘಾಟ್ ಸೆಕ್ಷನ್ ಅಲ್ವಾ, ಅಲ್ಲಿ ಗುಯ್ ಅಂತ ಗಾಳಿ ಬೀಸ್ತಾ ಐತೆ. ಅವು ಯಾವ್ಯಾವ ಹುಳಗಳು ಉಪ್ಟೆಗಳು ಕಿರ್ಚ್ತಾವೆ, ಅದೆಲ್ಲೋ ಗೂಬೆ ಕೂಗ್ತಾ ಐತೆ, ನಾಯಿಗಳಂತೂ ಒಂದೇ ಸಮನೆ ಬೊಗಳ್ತಾ ಇದ್ದು. ಅದೆಲ್ಲ ಕೇಳ್ಬಿಟ್ಟು ನನಗೆ ನಡ್ಕ ಸ್ಟಾರ್ಟ್ ಆಗೋಯ್ತು.
ಯಾರು ಹೇಳಿದ ಅಷ್ಟು ದೂರ ಹೋಗಿ ಬಾಡಿಗೆ ಹೊಡಿ ಅಂತ?
ಅಮ್ಮ, ಅವ್ರ ಅಮ್ಮನಿಗೇನೋ ಹುಷಾರಿರ್ಲಿಲ್ವಂತೆ, ಅದಕ್ಕೆ ಪಾಪ ಎಷ್ಟೊಂದು ಜನನ ಕೇಳ್ದ, ಯಾರೂ ಬರಲ್ಲ ಬರಲ್ಲ ಅಂತ ಇದ್ರಲ್ವಾ, ನನಗೆ ಯಾಕೋ ಅಯ್ಯೋ ಅನ್ನಿಸ್ತು. ನಾನಂತೂ ನಮ್ಮ ಅಮ್ಮನ ಮೊದಲೇ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅದಕ್ಕೆ ಯಾರಾದ್ರೂ ನೋಡ್ಕೊಳ್ಳೋರ್ನಾದ್ರೂ ಹೋಗಿ ಬಿಟ್ಬಿಟ್ಟು ಬರೋಣ ಅಂತ ಹೋದೆ.
ಆಮೇಲೆ ಏನಾಯ್ತು ಹೇಳ್ಬಿಡು.
ಹ್ಞೂ, ಆ ಸೌಂಡ್ ಕೇಳಬೇಕಾಗಿತ್ತು. ಆ ಸೌಂಡ್ಗೆ ಎಂಥವರೇ ಆಗಲಿ ನಡುಗೋಗ್ತಾರೆ ಗೊತ್ತಾ. ಅದು ಏನು ಹನ್ನೆರಡು ಗಂಟೆ ಒಂದು ಗಂಟೆ ಮಧ್ಯರಾತ್ರಿ, ಕಣ್ಣು ಕಣ್ಣು ಎದುರಿಗೆ ದೆವ್ವ ಬಂದು ನಿಂತ್ಕೊಂಡಂಗೆ ಆಗುತ್ತೆ ಗೊತ್ತಾ. ಆ ಮರಗಳು ಅಳ್ಳಾಡೋದು, ಆ ಹುಳಗಳು ಕಿರ್ಚೋದು, ಇವೆಲ್ಲ ನೋಡಿ ಅಪ್ಪಪ್ಪ ನಾನು ಯಾವಾಗ ಬೇಗ ಹೋಗ್ತೀನೋ ಅನ್ನಿಸ್ಬಿಟ್ಟಿತ್ತು. ಅದರಲ್ಲೂ ನನ್ನ ಹೃದಯದ ಬಡಿತ ನನ್ನ ಬಾಯಿಗೆ ಬಂದ್ಬಿಟ್ಟಿದೆಯೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಅದಕ್ಕೇನೆ ಆಗಿದ್ದಾಗಲಿ ಅಂತ ಹೇಳ್ಬಿಟ್ಟು ಹನುಮಾನ್ ಚಾಲೀಸ ಹಾಕೊಂಡು ಫಾಸ್ಟಾಗಿ ಬಂದ್ಬಿಟ್ಟೆ ಕಣಮ್ಮ. ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ಕಣ್ಬಿಟ್ಟು ನೋಡಿದ್ರೆ ಆಸ್ಪತ್ರೆಯಲ್ಲಿ ಇದ್ದೆ.
ಸರಿ, ಇನ್ನೊಂದ್ಸರಿ ಆ ಥರ ಬಾಡಿಗೆ ಎಲ್ಲ ಒಪ್ಕೊಂಡು ಹೋಗ್ಬೇಡ, ಇವಾಗ ರೆಸ್ಟ್ ಮಾಡು, ಸರಿನಾ?
ಹ್ಞೂ ಸರಿ ಅಮ್ಮ. ಫ್ರೆಂಡ್ಸ್, ಇದು ರಾತ್ರಿ ಒಡೆದ ಬಾಡಿಗೆಯ ಕತೆ. ಇಷ್ಟ ಆಯಿತಾ ಅಥವಾ ನೀವು ಭಯ ಬಿದ್ರಾ? ಗೊತ್ತಲ್ವಾ ಏನು ಮಾಡಬೇಕು ಅಂತ ಹೇಳಿ. ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅರಸಿ. Thank you for watching guys.